ಇವರೇ ಬಿಗ್ ಬಾಸ್ ನೋಡಿರಾ?
ಹಾ, ಬಿಗ್ ಬಾಸ್ ನೋಡ್ತೀವಣ್ಣ.
ಯಾರು ಇಷ್ಟ ಆಗ್ತಾ ಇದಾರೆ ಇತ್ತೀಚೆಗೆ?
ನನಗೆ ಬಿಗ್ ಬಾಸ್ ಅಲ್ಲಿ hanumanta ಇಷ್ಟ.
hanumanta ಯಾಕೆ ಇಷ್ಟ ಆಗ್ತಾರೆ?
ಯಾಕೆ ಇಷ್ಟ ಅಂತಂದ್ರೆ ಇವಾಗ ಬಡವ್ರ ಕುಟುಂಬದಿಂದ ಹೋಗಿ ಹೋಗಿದಾನಲ್ಲ, ಪ್ಲಸ್ ಪಾಯಿಂಟ್.
ಹಾ
ಇವಾಗ ಅಲ್ಲಿ ಬಿಗ್ ಬಾಸ್ ಬಂದಿರೋರು ಯಾವ ತರ ಅದಾರ ಅಂತಂದ್ರೆ, ಇವಾಗ ಎಲ್ಲಾ ದುಡ್ಡಿರೋರೆ ಬಂದಿರೋದು.
ಹಾ
ಇವಾಗ hanumanta ದುಡ್ಡಿಲ್ಲ, ಸರಿನಾ, ಅದಕ್ಕೋಸ್ಕರ ಹೋಗಿದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾವ್ದೋ ಒಂದ್ ಫೇಸ್ಬುಕ್ ಅಲ್ಲಿ ನೋಡ್ತಿರ್ತೀನಿ, ಅವನು ಬರೀ ಯಾರ್ದು ಚೈತ್ರ ಆಗ್ಲಿ, ಇವಾಗ ಮಂಜು ಅಣ್ಣ ಆಗ್ಲಿ, ಅವ್ರು ಯಾರ್ದು ಕಮೆಂಟ್ ಬರೀ hanumanta hanumanta ಅಂತ ಕಮೆಂಟ್ ಮಾಡ್ತಾರೆ. ಯಾಕಂದ್ರೆ ಹಳ್ಳಿ ಪ- ಪ್ರತಿಭೆ ಬೆಳಿಬೇಕನ್ನೋ ಒಂದ್ ಸಪೋರ್ಟ್ ಎಲ್ಲಾರು ಮಾಡ. ನಮ್ ಪ್ಲಸ್ ಪಾಯಿಂಟ್ ಈ ಬಿಗ್ ಬಾಸ್ ಅಲ್ಲಿ ಗೆಲ್ಬೋದು ಯಾರಾದ್ರೂ hanumanta ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ.
ಹ್ಮ್
hanumanta ಬರೋದು, ಇನ್ನೊಂದ್ರೆ ಸೆಕೆಂಡ್ ಚೈತ್ರ ಬರ್ಬೋದು, ಇನ್ನೊಂದ್ರೆ ಮಂಜಣ್ಣ ಬರ್ಬೋದು. ಅಂದ್ರೆ ಯಾರ್ ಸಪೋರ್ಟ್ ಮಾಡೋ hanumantಗೆ ಬಹಳ ಸಪೋರ್ಟ್ ಐತೆ.
ಅಲ್ಲ, hanumanta ಹಳ್ಳಿ ಕಡೆಯವನು ಪೆದ್ದ ಅಂತಾರೆ.
ಎಕ್ಸಾಂಪಲ್ ಯಾರು ಬೇಕು ಅಂದ್ರೆ ಯಾರು ಪೆದ್ರಲ್ಲಣ್ಣ. ಇವಾಗ ನೂರ್ ಇನ್ನೂರ್ ಕುರಿ ಕಾದನು ಪೆದ್ದಾಗ್ಬಿಡ್ತಾನ. ನೂರ್ ಇನ್ನೂರ್ ಕುರಿ ಕಾದನ ಹಂಡ್ರೆಡ್ ಪರ್ಸೆಂಟ್ ಯಾರು ಪೆದ್ದಾಗಲ್ಲ ಸರ್. ಇವಾಗ ಸಿಟಿಯಿಂದ ಯಾರು ಹೋಗಿರ್ತಾರೆ ಅವ್ರ ಪೆದ್ರು ಅಂತ ಅನ್ಬೋದು.
ಅಂದ್ರೆ ಪೆದ್ದ
ಇವಾಗ ಹಳ್ಳಿ ಕಡೆ ಅಂದ್ರೆ ಬಹಳ ಬುದ್ಧಿವಂತ ಇರುತ್ತೆ.
ಹ್ಮ್ ಅಂದ್ರೆ ಆಮೇಲೆ
ಸೊ ಪೆದ್ರ ತರ ನಾಟಕ ಮಾಡ್ತಾರೆ ಅಂತೀರಾ?
ಅಂದ್ರೆ ಪ್ಲಸ್ ಪಾಯಿಂಟ್ ನಾಟಕನೂ ಮಾಡ್ಬೇಕು. ಈ ಜಗತ್ತಿನಲ್ಲಿ ಸುಳ್ಳೋಗಿ ಸತ್ಯನ ಮಾಡ್ಬೋದು, ಸತ್ಯನ ಸುಳ್ಳು ಮಾಡ್ಬೋದು, ಸರಿನಾ?
ಹಾ,
ಯಾ ಯಾವ್ದೋ ಒಂದ್ ಇದ್ರು ಬಿಗ್ ಬಾಸ್ ಗೆಲ್ಬೇಕು ಅಂದ್ರೆ ನಾಟಕ ಆಡ್ಬೇಕು, ಸುಳ್ಳು ಮಾಡ್ಬೇಕು.
ಸ್ಟ್ರಾಟಜಿ ಯೂಸ್ ಮಾಡಬೇಕು.
ಹಾ, ಯೂಸ್ ಮಾಡ್ಲೇಬೇಕಣ್ಣ.
ಹ್ಮ್ ಆಮೇಲೆ ಇನ್ನೊಂದು ಒಳಗಡೆ ಇರೋರು ಹೇಳ್ತಾರೆ, ಬಿಗ್ ಬಾಸ್ ಮನೆ ಒಳಗಡೆ ಇರೋರು hanumanta ಸ್ನಾನನೇ ಮಾಡಲ್ಲ, ವಾರಕ್ಕೆ ಒಂದ್ಸರಿ ಮಾಡ್ತಾನೆ ಅಂತೆಲ್ಲ ಹೇಳ್ತಾರೆ.
ಹ್ಮ್ ಹಂಗೆ ಮಾಡ್ದಂಗ್ ಇರಕ್ ಆಗಲ್ಲ. ಏನ ಅವನ ಮೇಲೆ ಹೊಟ್ಟೆ ಉರಿ ಇರ್ಬೋದು. ಹೊಟ್ಟೆ ಉರಿಯಕ್ಕೋಸ್ಕರ ಹೆಂಗಿದ್ರು ಮಾತಾಡ್, ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ದಂಗಿದ್ರು ಮಾತಾಡ್ತಾರೆ. ಅದಕ್ಕೋಸ್ಕರ ಮಾತಾಡ್ಲೇಬೇಕು. ಒಬ್ಬನ್ ಸೋಲಿಸ್ಬೇಕು ಅಂದ್ರೆ ತುಳಿಲೇಬೇಕು. ನೂರ ಹತ್ತು ಜನ ಒಳ್ಳೆಯರಿದ್ರೆ ಒಬ್ಬನಾರ ಕೆಟ್ಟವನ್ ಇರ್ತಾನ.
ಹ್ಮ್ ಈಗ ಮಂಜಣ್ಣ ಮಂಜಣ್ಣ ಹೆಂಗ ಆಟ ಆಡ್ತಾರೆ?
ಮಂಜಣ್ಣ ಅಂದ್ರೆ ಒಂಥರ ಆಟಿಟ್ಯೂಡ್, ಚೆನ್ನಾಗ್ ಆಟ ಆಡ್ತಾರೆ.
ಹ್ಮ್
ಅಂದ್ರೆ ಏನಿದ್ರು ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ.
ಹ್ಮ್
ಅಂದ್ರೆ ಯಾರಿಗಾರಾಗ್ಲಿ ಗೆಲ್ಬೇಕನ್ನೋ ಒಂದ್ ಆಟ ಇರುತ್ತಲ್ಲ.
ಹ್ಮ್ ಈಗ ಅವರು ಮಂಜಣ್ಣ ರಾಜ ಆಗಿದ್ರು ಈ ಈ- ಈ ವಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾ, ಅವಾಗೆಲ್ಲ ಏನ್ ಅನಿಸ್ತು ನಿಮ್ಗೆ ಅವ್ರ ಆಟ?
ಅವ್ರ ಆಟ ನೋಡಿ ಒಂಥರ ತುಂಬಾ ಇಷ್ಟ ಆಯ್ತು.
ಹ್ಮ್
ಅಂದ್ರೆ ಜನಗಳಿಗೋಸ್ಕರ ಏನಿಲ್ಲ, ಅವನ ಇಚ್ಛೆ ಏನ್ ಮನ್ಸಲ್ಲಿ ಏನ್ ತಿಳಿತೆ ಆ ತರ ಬಿಹೇವ್ ಮಾಡ್ದ.
ಹಾ, ಆಮೇಲೆ ಮೋಕ್ಷಿತ ಮತ್ತೆ ಮಂಜಣ್ಣಂಗೆ ಒಳ್ಳೆ ಫೈಟ್ ಆಗ್ತಾ ಇತ್ತು ಅವತ್ತು.
ಹಾ ಹಾ ಫೈಟ್ ಆಯ್ತಿತ್ತು.
ಹಾ, ಮ- ಮೋಕ್ಷಿತನ ಅಳಿಸ್ಬಿಟ್ಟ ಮಂಜಣ್ಣ.
ಹಾ, ಅಂದ್ರೆ ಕಾ ಅವ್ನ್ ಮಾಡೋ ಕರ್ತವ್ಯ ಮಾಡಿದಾನೆ, ಸರಿನಾ?
ಹಾ
ಅದಕ್ಕೋಸ್ಕರ ಅಳೋಕೆ ಅಂದ್ರೆ ಇವಾಗ ಇವಾಗ ಅಳುಬಾರ್ದು. ಏನ್ ಗೆಲ್ಬೇಕು ಅಂದ್ರೆ ಏನಾರ ಒಂದ್ ಸಾಧಿಸ್ ಬರ್ಬೇಕು. ಸುಮ್ ಹತ್ರ ಏನು
ಹ್ಮ್
ಈ ವಾರ ಹೊರಗೆ ಹೋಗ್ಬೇಕು.
ಸಿಗಲ್ಲ, ಸುಮ್ನೆ ನಾಲ್ಕಾರು ಜನಗ ಆ ಈ ಮಾತಾಡಂಗ ಆಯ್ತು ಅಷ್ಟೇ.
ಹ್ಮ್ ಹ್ಮ್ ಈ ವಾರ ಯಾರು ಹೊರಗಡೆ ಹೋಗ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಈ ವಾರದಲ್ಲಿ ಅದು ನನಗೆ ಅಷ್ಟು ಕಂಫರ್ಟ್ ಆಗಿ ಹೇಳಕ್ ಆಗಲ್ಲ.
ಆ, ಚೈತ್ರ ಕುಂದಾಪುರ ಅವರು, ಸುರೇಶ್ ಅವರು ಇದ್ದಾರೆ.
ಯಾರ ಮೇಲೆ ಡಿಪೆಂಡ್ ಆಗಲ್ಲ. ಯಾರು ಇವಾಗ ಯಾರು ನೀವು ನಮ್ಗೆ ಗೊತ್ತಿರುತ್ತೆ ಯಾರು ಹೋಗ್ತಾರೆ ಅಂತ.
ಹಾ
ಅದಕ್ಕೋಸ್ಕರ ಯಾರು ಹೋಗ್ತಾರೆ ಅಂತ ಒಂದ್ ಪ್ಲಸ್ ಪಾಯಿಂಟ್ ಏನ್ ಗೊತ್ತಿಲ್ಲ.
ಹಾ ಹಾ
ನಿಮಗೆ ಯಾರು ಹೋಗ್ಬೇಕು?
ನನಗೆ ಯಾರು ಹೋಗ್ಬೇಕು ಅಂತಂದ್ರೆ ಗೋಲ್ಡ್ ಸುರೇಶ್ ಹೋಗ್ಬೇಕು.
ಗೋಲ್ಡ್ ಸುರೇಶ್ ಅವರು.
ಯಾಕೆ ಆಡ್ತಿಲ್ಲ ಅವರು?
ಆಡ್ತಾರೆ, ಚೆನ್ನಾಗ್ ಆಡ್ತಾರೆ. ಇವಾಗ ದುಡ್ಡು ಐತಲ್ಲ, ಇವಾಗ ಕೋಟ್ ಕೋಟಿ ಕೆಜಿ ಕೆಜಿ ಗಟ್ಲೆ ಬಂಗಾರ ಹಾಕಿ ಲೈಫ್ ಲಾಂಗ್ ಕುತ್ಕೊಂಡ್ ತಿನ್ಬೋದು. ಇವಾಗ ದುಡ್ಡು ಇರೋರಿಗೆ ಏನ್ ಮಾಡಕ್ ದುಡ್ಡು ಬೇಕು? ಇವಾಗ hanumantಗಾದ್ರೆ ಓಕೆ, ಏನೋ ಒಂದು ಮನೆ ಕಟ್ಕೊಂಬೋದು, ಏನೋ ಒಂದು ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್
ಹಂಗೆ ಒಳ್ಳೆ ಮಾನವೀಯತೆ ದೃಷ್ಟಿಯಿಂದ hanumanta ಗೆಲ್ಬೇಕು.
ಅವ್ರು ಹೋಗ್ಬೇಕು ಅಂತೀರಾ?
ಹ್ಮ್
ಹ್ಮ್ ಹ್ಮ್.
ಇವಾಗ ಇವನಿಗೆ ರಜತ್ ಅವ್ರಿಗೆ ತಲೆ ಬೋಳಿಸ್ಬೇಕು ಅಂತ ಹೇಳಿ ಮಂಜಣ್ಣ ಇದ್ ಮಾಡ್ದ ರಜತ್.
ಅವ್ನ್ ಚೆನ್ನಾಗ್ ಆಡ್ತಾನೆ ಅಂದ್ರೆ ಪ್ಲಸ್ ಪಾಯಿಂಟ್ ಇವಾಗ್ಲೇ ಮನೆಯಿಂದ ಹೋದ್ರೆ ಅವನಿಗೇನ್ ಬೇಜಾರೇನಿಲ್ಲ ಸರ್. ಆ ತರ ಆಡ್ಬೇಕು. ಇವಾಗ ಎಲ್ಲರ ಮುಂದೆ ಒಂಥರ, ಇಲ್ದ ಒಂಥರ, ಆ ತರ ಬೇಡ.
ಹ್ಮ್ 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 ಈ ಜಗದೀಶ್ ಅವ್ರು ಇದ್ರು.
ಅವ್ನ್ ಚೆನ್ನಾಗ್ ಮಾತಾಡಿ ಚೆನ್ನಾಗ್ ಆಡ್ತಿದ್ದಾನೆ. ಅವ್ರು ಬಿಡ್ರಿ, ಅವ್ರಿದ್ದ ಬಿಗ್ ಬಾಸ್ ನೋಡಕ್ ಒಂಥರ ತುಂಬಾ ಇಷ್ಟ ಆಗೋದು. ಅವ್ರು ಹೋದ್ಮೇಲೆ ಒಂಥರ ಏನೋ ಒಂಥರ ಇದಾಗುತ್ತೆ, ಯಾರಿಗೂ ಬೈದಾರಲ್ಲ, ಸುಮ್ನೆ ಇನ್ ಅಂದ್ರೆ ಕರೆಕ್ಟ್ ಮಾತಾಡ್ತಿದ್ರು.
ಹಾ
ಇವಾಗ
ಜಗದೀಶ್ ಅವರು ಹೆಣ್ಮಕ್ಳಿಗೆಲ್ಲ ನಿಂದನೆ ಮಾಡ್ಬಿಟ್ಟು ಹೊರಗಡೆ ಹೋದ್ರು. ಹೆಣ್ಮಕ್ಳಿಗೆ ಆ ರೀತಿ ನಿಂದನೆ ಮಾಡ್ಬೋದಾ ಯಪ್ಪ?
ಮಾಡಬಾರ್ದು, ಅದು ಕಾನೂನು ಪ್ರಕಾರ ತಪ್ಪು, ಎಲ್ಲಾ ರೀತಿನೂ ಮಾಡಬಾರ್ದು.
ಹ್ಮ್ ಹ್ಮ್ ಆಮೇಲೆ ಆ ಯಪ್ಪ ಇನ್ನೊಂದ್ ಮಾಡ್ತಾನೆ, ಒಳಗಡೆ ಹೋಗ್ಬೇಕಾದ್ರೆ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಹೋಗ್ತಾನೆ, ಹೊರಗಡೆ ಬಂದ್ಮೇಲೆ ದರ್ಶನ್ ಅವ್ರಿಗೆ ಬೈಯೋದು ಅದೆಲ್ಲ ಮಾಡ್ತಾನೆ.
ಅಂದ್ರೆ ದರ್ಶನ್ ಹೆಸರು ಹೇಳ್ಕೊಂಡ್ ಹೋದ ಜಗದೀಶ್ ಅಂತಂದ್ರೆ ಏನಾರು ಅವ್ರ ಕಡೆಯಿಂದ ಸಪೋರ್ಟ್ ಸಿಗ್ಬೋದು ಅನ್ನೋ ಒಂದು, ಅವರಿಂದ ಬೆಳಿಬೋದು ಅನ್ನೋ ಒಂದು ಉದಾಹರಣೆ, ಸರಿನಾ?
ಹ್ಮ್
ಈ ಹೊರಗಡೆ ಹೋದ ಅವ್ರ ಕಡೆಯಿಂದ ಏನು ಉಪಯೋಗ ಇರಲ್ಲ ಅಲ್ಲ, ಅದಕ್ಕೋಸ್ಕರ ಅವ್ರು ಬೈತಾರೆ ಅಷ್ಟೇ.
ಹ್ಮ್
ಅವ್ರ ಕಡೆಯಿಂದ ಹೆಲ್ಪ್ ಆಗಿರೋ, ಅಭಿಮಾನಿಗಳಿಂದ ಹೆಲ್ಪ್ ಆಗಿದ್ರೆ ದರ್ಶನ್ ಅಂತ ಹೊಗಳೋರು.
ಅತ್ತೆ ಹಂಗಂದ್ರೆ ಸಮಯ.
ಈಗ ಹೊರಗಡೆ ಹೋದ್ರಲ್ಲ, ಇವಾಗ ಅವ್ರ ಕಡೆಯಿಂದ ಸಪೋರ್ಟ್ ಇಲ್ಲ, ಏನ್ ಬರೋದ್ ಬಂದ್ಬಿಟ್ಟಿದೀನಿ ಏನ್ ಮಾಡಕ್ಕೆ ಅನ್ನೋ ಒಂದ್ ಕಾರಣಕ್ಕೆ ಇದ್ ಮಾಡ್ತಾರೆ ಅಷ್ಟೇ.
ಹಾ ಹಾ.
ಹ್ಮ್
ಸೊ ಯಾವ ಹೀರೋ ಇಷ್ಟ ನಿಮ್ಗೆ?
ನನಗೆ ಎಷ್ಟು ಇಷ್ಟ.
ಯಶ್ ಇಷ್ಟ. ಓಕೆ, ಈಗ ನೆಕ್ಸ್ಟ್ ಅವ್ರ ಸಿನಿಮಾ ಬರ್ತಾ ಇದೆಯಲ್ಲ, ಇನ್ನು ಬಂದಿಲ್ಲ, ಟಾಕ್ಸಿಕ್ ಅಂದ್ರೆ ಅದು ವಿವಾದಗಳಿದೆ, ಇನ್ನೂ ಶೂಟಿಂಗ್ ಕಂಪ್ಲೀಟ್ ಆಗಿಲ್ಲ ಅನ್ಸುತ್ತೆ ಅದು.
ಹಾ ಬರ್ ಇನ್ನು ಬಂದಿಲ್ಲ, ಹ್ಮ್ ಕಂಪ್ಲೀಟ್ ಆಗಿ ಇನ್ನೂ ಬಂದಿಲ್ಲ.
ಓಕೆ, ಅದು ಬಿಟ್ರೆ ಬೇರೆ ದ- ದರ್ಶನ್ ಅವ್ರ ಸಿನಿಮಾ ನೋಡ್ತೀರಾ?
ನಾನು ದರ್ಶನ್ ನೋಡ್ತೀನಿ ಎಲ್ಲ.
ಹಾ
ಅವಾಗ ನಾನು ಚಿಕ್ಕವನ ಇದ್ದೆ, ಚಿಕ್ಕವನಿದ್ದಾಗ ನಾನು ಹಳ್ಳಿ ಕಡೆ ಇದ್ದಾಗ ಚಿಕ್ಕವನಿದ್ದಾಗ ನನ್ಗೆ ಬಹಳ ದರ್ಶನ ಇಷ್ಟ ಆಗ್ತಿತ್ತು.
ಹಾ
ಇತ್ತೀಚೆಗೆ ಇತ್ತೀಚೆಗೆ ನಾನು ಯಶ್ ತುಂಬಾ ಇಷ್ಟ ಆಗೋದು.
ಹಾ ಯಶ್ ಅವ್ರ ಇಂಡಸ್ಟ್ರಿಗೆ ಬಂದ್ಮೇಲೆ ಯಶ್ ಅವರು ಇಷ್ಟ ಆಯ್ತು.
ಹಾ, ಅಂದ್ರೆ ಬೇರೆ ಇಂಡಸ್ಟ್ರಿಗೆಲ್ಲ ಹೋಗಿ ಚೆನ್ನಾಗಿ ಹೆಸರು ಮಾಡ್ದ.
ಯಾಕೆ ಇಷ್ಟ? ಹ್ಮ್.
ಒಂದು ಅವನ್ ಕಡೆಯಿಂದ ಒಂದು ತಪ್ಪುಗಳನ್ನು ನೋಡಿಲ್ಲ ನಾನು ಲೈಫ್ ಲಾಂಗ್, ಅಂದ್ರೆ ಮುಂದಕ್ಕೂ ನೋಡಲ್ಲ ಅಂತ ಅನ್ಸುತ್ತೆ.
ಹಾ.
ಅವನ್ ಕಡೆಯಿಂದ ಯಾವ ತಪ್ಪು ಇಲ್ಲ.
ಓಕೆ.
ಅದ್ ಬಿಟ್ರೆ ಉಪೇಂದ್ರ ಅವರು.
ಉಪೇಂದ್ರ ಅಷ್ಟು ಇಷ್ಟ ಆಗಲ್ಲ. ಅವನ ಮಾತಾಡೋ ರೀತಿ, ಅವನ ಸ್ಟೈಲು, ಅವನ ಒಂಥರ ಒಂದ್ ಕಡೆಯಿಂದ ನೋಡ್ರೆ ಇಷ್ಟ ಆಗುತ್ತೆ.
ಹ್ಮ್ ಈಗ ಅವ್ರದ್ದು you you I cinema ಬರ್ತಾ ಇದೆ, ಏನ್ ಅನ್ಸುತ್ತೆ?
ಹಾ,
ಆ ಸಿನಿಮಾ ಟ್ರೈಲರ್ ಕೂಡ ಬಿಟ್ಟಿದ್ದಾರೆ
ಅಂದ್ರೆ ಇವಾಗ ಬಂದು ನಾವ್ ನೋಡಿದ್ಮೇಲೆ ಒಂಥರ ಅವನ್ ಬಗ್ಗೆ ಏನ್ ಹೇಳ್ಬೇಕು ಬಿಡೋದು ಅಂತ ನಮಗ್ ಗೊತ್ತಾಯ್ತು. ಇವಾಗ ನೋಡ್ದಲ್ಲಿ ಹೇಳಕ್ ಏನು ಆಗಲ್ಲ ಅಂದ್ರೆ ಅಷ್ಟು ಯಾವ್ದು
ಟ್ರೈಲರ್ ಬಂದಿದೆ ನೋಡಿದ್ರಾ? ಟ್ರೈಲರ್ ಟ್ರೈಲರ್ ಬಿಟ್ಟಿದ್ದಾರೆ ಒಂದು,
you I ಸಿನಿಮಾದ್ದು.
ನೋಡಿಲ್ಲ.
ನೋಡಿಲ್ಲ. ಅಂದ್ರೆ ಮುಂದೆ ಎರಡ್ ಸಾವಿರದ ಅಂದ್ರೆ ಮುಂದೆ ಫ್ಯೂಚರ್ ಅಲ್ಲಿ ಎಲ್ಲಾ ತರ ಟೆಕ್ನಾಲಜಿ ಸಿಗುತ್ತೆ, ಆದ್ರೆ ತಿನ್ನಕ್ ಅನ್ನನೇ ಇರಲ್ಲ. ಅಂದ್ರೆ ಟೆಕ್ನಾಲಜಿ ಫಾಸ್ಟ್ ಆಗ್ತಿದೆ, ನಾವು ಎಲ್ಲ ಟೆಕ್ನಾಲಜಿಗಳನ್ನ ಬಳಸ್ತಾ ಇದೀವಿ. ಈಗ ನೋಡಿ ಎಲ್ಲ ಇಂಟರ್ನೆಟ್ ಮೊಬೈಲ್, ಸೊ ಎಲ್ಲರ ಹತ್ರನೂ ಮೊಬೈಲ್ ಇದ್ದೇ ಇರುತ್ತೆ, ಚಿಕ್ಕ ಮಕ್ಕಳ ಹತ್ರನೂ ಇರುತ್ತೆ.
ಹ್ಮ್
ಸೊ ಹಂಗೆ ಮುಂದೆ ಟೆಕ್ನಾಲಜಿ ಜಾಸ್ತಿ ಆಗುತ್ತೆ, ಊಟನೇ ಸಿಗಲ್ಲ ಅನ್ನೋ ತರ ಆಗುತ್ತೆ. ಆ ತರ ಒಂದು ಕಾನ್ಸೆಪ್ಟ್ ಮಾಡಿದಾರೆ ಅವರು.
ಹೌದಾ? ನೋಡಿದ್ರೆ ನಾನು ಅದ್ರ ಬಗ್ಗೆ ಅದ್ನ ಅಂದ್ರೆ ತುಂಬಾ ನಾಲ್ಕಾರು ಜನಕ್ಕೆ ಒಂದ್ ಸ್ವಲ್ಪ ಉಪಯೋಗ ಆಗುತ್ತೆ, ಒಂದ್ ಸ್ವಲ್ಪ ತಿಳ್ಕೊಂಡಂಗ ಆಗುತ್ತೆ.
ಏನ್ ಏನ್ ಅನ್ಸುತ್ತೆ ಆ ಕಾನ್ಸೆಪ್ಟ್ ಬಗ್ಗೆ ನಿಮ್ಗೆ? ಹಾ.
ಅಂದ್ರೆ ಪ್ಲಸ್ ಪಾಯಿಂಟ್ ಇವಾಗ ಏನಂದ್ರೆ, ಅವ ನಾವು ಚಿಕ್ಕರಿದ್ದಾಗೆಲ್ಲ ಒಂದೊಂದ್ ರೂಪಾಯಿಗೂ ಬಹಳ ಗೌರವ ಕೊಡ್ತಿದ್ವು, ಒಂದ್ ಜಸ್ಟ್ ಒಂದೊಂದ್ ರೂಪಾಯಿಗೆ. ಅಂದ್ರೆ ಆ ಒಂದ್ ರೂಪಾಯಿ ಸಿಕ್ಕಿದ್ರೆ ನಮಗೆ ಬಹಳ ಹೆಮ್ಮೆ ಅವಾಗ.
ಹ್ಮ್.
ಇವಾಗ ಹತ್ತು ರೂಪಾಯಿ ನೂರು ರೂಪಾಯಿ ಇವತ್ತಿನ ಕಾಲದಲ್ಲಿ ಬೆಲೆ ಇಲ್ಲ.